ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ಸೊ ಫೆಬ್ರವರಿ ಮಂತ್ ಮ್ಯಾಗ್ಝಿನಲ್ಲಿ ಸಂವಿಧಾನ, ರಾಜಕೀಯ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಆರ್ಟಿಕಲ್ಗಳನ್ನು ಅಥವಾ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಟಿಕಲ್ಗಳನ್ನು ಏನು ಆ್ಯಡ್ ಮಾಡಿದೆ. ಸೊ ಅವುಗಳ ಬಗ್ಗೆ ಒಂದೊಂದಾಗಿ ಡಿಸ್ಕಷನ್ ಮಾಡೋಣ, ಏನಿದೆ ಏನಿಲ್ಲ ಅಂತ. ಸೊ ಒಂದನೇದು ನಾಲ್ಸಾ, ಹೌದಾ? ನಾಲ್ಸಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ, ಹೌದಾ, ಯಾವಾಗಲೂ. ಸೊ ಕಾನೂನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೊಂದು. ಹಾಗಾದರೆ ಇತ್ತೀಚೆಗೆ ಮುಕ್ತಾಯಗೊಂಡ ಪಾಲ್ಕಿವಾಲ ಸ್ಮಾರಕ ಉಪನ್ಯಾಸದಲ್ಲಿ U I D A I ಅಧ್ಯಕ್ಷ ನಂದನ್ ನಿಲೇಕಣಿ ಅವರು ನ್ಯಾಯಾಂಗ ಬಾಕಿ, ಆನ್ಲೈನ್ ವಿವಾದ ಪರಿಹಾರ ಮತ್ತು ಕಾನೂನು ನೆರವು ಮತ್ತು ಸೇವೆಯನ್ನು ವಿಸ್ತರಿಸಲು ತಂತ್ರಜ್ಞಾನದ ಬಳಕೆಗೆ ಒತ್ತನ್ನು ನೀಡ್ತಾ ಇದ್ದಾರೆ. ಸೊ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತ ಏನು ಕರಿತೀವಿ, national national law service authority ಅಂತ ಏನು ಕರಿತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಇದರ ರಚನೆ ಹೇಗಿದೆ ಅಂದರೆ, ಕಾನೂನು ಸೇವಾ ಪ್ರಾಧಿಕಾರ ತನ್ನ ಅಧಿಕಾರವನ್ನು, ಹೌದಾ, ಕಾನೂನು ಸೇವೆಗಳ ಪ್ರಾಧಿಕಾರದ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೇಳರ ಮೂಲಕ ಪಡಿತೈತಿ. ಸೊ ಅದಾದಮೇಲೆ ಇದರಲ್ಲಿ ನಮಗೆ ಲೋಕ್ ಅದಾಲತ್ ಬರುತ್ತೆ ಮತ್ತು ಇತರ ಪರ್ಯಾಯ ವಿವಾದ ಪರಿಹಾರ ಕಾರ್ಯವಿಧಾನಗಳನ್ನು ಬಲಪಡಿಸುವ ಮೂಲಕ ಅಂಚಿನಲ್ಲಿರುವ ಮತ್ತು ಹಿಂದುಳಿದ ವಲಯಕ್ಕೆ ನ್ಯಾಯಯುತ ಮತ್ತು ಅರ್ಥಪೂರ್ಣವಾದ ನ್ಯಾಯವನ್ನು ಖಚಿತಪಡಿಸಿಕೊಳ್ಳಲು ಇದು ಉತ್ತೇಜನವನ್ನು ನೀಡುತ್ತಾ. ಇದರ ಸಂಯೋಜನೆಯನ್ನು ನೋಡಿದರೆ ಪೋಷಕ್ ಇನ್ ಚೀಫ್ ಆಗಿರುವ ಭಾರತದ ಹಾಂ ಪ್ರೊಟೆಕ್ಟರ್ ಅಂತ ಕರಿತೀವಿ, ಮುಖ್ಯ ನ್ಯಾಯಮೂರ್ತಿ, ಸರ್ವೋಚ್ಚ ನ್ಯಾಯಾಲಯದ ಸೇವೆ ಸಲ್ಲಿಸುತ್ತಿರುವ ಅಥವಾ ನಿವೃತ್ತ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ನಾಮಿನೇಟ್ ಮಾಡ್ತಾರೆ ಅಥವಾ ನಾಮನಿರ್ದೇಶನ ಮಾಡ್ತಾರೆ. ಭಾರತದ ಮುಖ್ಯ ನ್ಯಾಯಾಧೀಶರೊಂದಿಗೆ ಸಮಾಲೋಚಿಸಿ ಅವರು ಕಾರ್ಯನಿರ್ವಾಹಕ ಅಧ್ಯಕ್ಷರು ಅಂತಹ ಅನುಭವ ಮತ್ತು ಅರ್ಹತೆಗಳನ್ನು ಹೊಂದಿರತಕ್ಕಂಥ ಸ ಜನರನ್ನು ಏನು ಮಾಡ್ತಾರೆ, ಭಾರತದ ಮುಖ್ಯ ನ್ಯಾಯಾಧೀಶರೊಂದಿಗೆ ಸಮಾಲೋಚಿಸಿ ನಾಮನಿರ್ದೇಶನವನ್ನು ಯಾರು ಮಾಡ್ತಾರೆ, ರಾಷ್ಟ್ರಪತಿಯವರು ಮಾಡ್ತಾರೆ. ಸೊ ಅವ್ರ ಕಾರ್ಯಗಳೇನು, ನಾಲ್ಸಾದ ಕಾರ್ಯ ಏನು, ಕಾನೂನು ಸೇವೆಗಳು ಅವರಿಗೆ ಲಭ್ಯವಾಗುವಂತೆ ಮಾಡುವ ಉದ್ದೇಶಕ್ಕಾಗಿ ಪರಿಣಾಮಕಾರಿ ಮತ್ತು ಆರ್ಥಿಕ ಯೋಜನೆಗಳನ್ನು ರೂಪಿ ರೂಪಿಸುವುದು. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯದ ಮೊಕದ್ದಮೆಗಳ ಮೂಲಕ ಅಗತ್ಯ ಕ್ರಮವನ್ನು ಇವರು ಕೈಗೊಳ್ತಾರೆ. ಇದು ದೇಶದಾದ್ಯಂತ ಕಾನೂನು ಸೇವೆಗಳ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಗಳಿಗೆ, ಹೌದಾ, ಪ್ರಾಧಿಕಾರಗಳಿಗೆ ನೀತಿಗಳು, ತತ್ವಗಳು, ಮಾರ್ಗಸೂಚಿಗಳು ಅಂದರೆ ಡೈರೆಕ್ಷನ್ ನೀಡುತ್ತೆ ಅಂತ ಅರ್ಥ. ಸೊ ಪರಿಣಾಮಕಾರಿಯಾಗಿ ಅಲ್ ಆಲ್ ಯೋಜನೆಗಳನ್ನು ಏನು ಮಾಡೋದು, ಎಲ್ಲ ಯೋಜನೆಗಳನ್ನು ರೂಪಿಸುವುದು. ಪ್ರಾಥಮಿಕವಾಗಿ ರಾಜ್ಯ ಕಾನೂನು ಸೇವೆಗಳ ಅಧಿಕಾರಿಗಳು, ಜಿಲ್ಲಾ ಕಾನೂನು ಸೇವೆಗಳ ಅಧಿಕಾರಿಗಳು, ತಾಲೂಕು ಕಾನೂನು ಸೇವಾ ಸಮಿತಿಗಳು ಇತ್ಯಾದಿಗಳು ಇದರಲ್ಲಿರ್ತವೆ. ಅರ್ಹ ವ್ಯಕ್ತಿಗಳಿಗೆ ಉಚಿತ ಮತ್ತು ಸಮರ್ಥ ಕಾನೂನು ಸೇವೆಗಳನ್ನು ಒದಗಿಸಲು ಮೂವತ್ತೊಂಬತ್ತು, ಹೌದಾ, ಸಂವಿಧಾನದ ಮೂವತ್ತೊಂಬತ್ತು ಎ ಏನು ಬರ್ತಲ್ಲ, ಪ್ರೀ ಲೀಗಲ್ ಏಡ್ ಅಂತ, ಹೌದಾ, ಅದಕ್ಕೆ ಸಂಬಂಧಪಟ್ಟಂತೆ ಇದು ಬರುತ್ತೆ. ವಿವಾದಗಳ ಸೌಹಾರ್ದಯುತ ಇತ್ಯರ್ಥಕ್ಕಾಗಿ ಲೋಕ ಅದಾಲತ್ಗಳನ್ನು ಆಯೋಜಿಸುವುದು ಮತ್ತು ಕೊನೆಯದಾಗಿ ಏನು ಮಾಡ್ತಾರೆ, ಗ್ರಾಮೀಣ ಭಾಗದಲ್ಲಿ ಕಾನೂನು ಅರಿವು ಶಿಬಿರಗಳನ್ನು ಮಾಡ್ತಿರ್ತಾರೆ. ಸೊ ಇತ್ತೀಚೆಗೆ ನೋಡಿ, ಏನು ಲೋಕ ಅದಾಲತ್ ಅಂತೇಳಿ ಬರುತ್ತೆ ಗ್ರಾಮಗಳಿಗೆ, ಅಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಸೊ ಉಚಿತ ಕಾನೂನು ನೆರವು ನೀಡುವುದು, ಸಮಾಜದ ದುರ್ಬಲ ವರ್ಗಗಳಿಗೆ ನೆರವು ನೀಡುವುದು, ಉಚಿತ ಕಾನೂನನ್ನು ಸೇವೆಗಳನ್ನು ಒದಗಿಸುವುದು. ಉಚಿತ ಕಾನೂನು ಸೇವೆಗಳು ಯಾವ್ಯಾವೆಲ್ಲ ಸೇರ್ಯಾವಂದರೆ ನ್ಯಾಯಾಲಯದ ಶುಲ್ಕ, ಪ್ರಕ್ರಿಯೆ ಶುಲ್ಕಗಳು ಮತ್ತು ಯಾವುದೇ ಕಾನೂನು ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಪಾವತಿಸಬೇಕಾದ ಅಥವಾ ಉಂಟಾದ ಎಲ್ಲ ಇತರ ಶುಲ್ಕಗಳ ಪಾವತಿಯನ್ನು ಮಾಡೋದು, ಕಾನೂನು ಪ್ರಕ್ರಿಯೆಗಳಲ್ಲಿ ವಕೀಲರ ಸೇವೆಯನ್ನು ಒದಗಿಸುವುದು, ಕಾನೂನು ಪ್ರಕ್ರಿಯೆಯಲ್ಲಿ ಆದೇಶಗಳು ಮತ್ತು ಇತರ ದಾಖಲೆಗಳ ಪ್ರಮಾಣೀಕೃತ ಪ್ರತಿಗಳನ್ನು ಪಡೆಯುವುದು ಮತ್ತು ಸರಬರಾಜು ಮಾಡುವುದು, ಮೇಲ್ಮನವಿಯನ್ನು ಸಿದ್ಧಪಡಿಸುವುದು, ಕಾನೂನು ಪ್ರಕ್ರಿಯೆಗಳಲ್ಲಿ ದಾಖಲೆಗಳ ಮುದ್ರಣ ಮತ್ತು ಅನುವಾದ ಸೇರಿದಂತೆ ಕಾಗದ ಪುಸ್ತಕ, ಹೌದಾ, ರಚನೆ ಮಾಡ್ತಕ್ಕಂಥದ್ದು. ಉಚಿತ ಕಾನೂನು ಸೇವೆಗಳನ್ನು ಪಡೆಯಲು ಅರ್ಹ ವ್ಯಕ್ತಿಗಳು ಇವುಗಳನ್ನು ಒಳಗೊಂಡಿರುತ್ತದೆ. ಏನೇನೆಲ್ಲ ಒಳಗೊಂಡಿದೆ? ಮಹಿಳೆಯರು ಮತ್ತು ಮಕ್ಕಳು, ಇವರು ಏನು ಮಾಡ್ಬೋದು? ಉಚಿತ ಕಾನೂನನ್ನು ಪಡಿಬೋದು. ಎಸ್ ಸಿ ಎಸ್ ಟಿ ಅಂತ ಏನು ಕರಿತೀವಿ ಅವರು ಜ ಕೂಡ ಏನು ಮಾಡ್ಬೋದು? ಉಚಿತ ಕಾನೂನು ಸೇವೆಯನ್ನು ಪಡಿಬೋದು. ಸೊ ಕೈಗಾರಿಕಾ ಕಾರ್ಮಿಕರಂತ ಏನು ಕರಿತೀವಿ ಅವರು ಕೂಡ ಉಚಿತ ಕಾನೂನಿನ ಸಲಹೆ ಸೂಚನೆಗಳನ್ನು ಪಡಿಬೋದು. ಸಾಮೂಹಿಕ ವಿಪತ್ತು, ಹಿಂಸೆ, ಪ್ರವಾಹ, ಬರ, ಭೂಕಂಪ, ಕೈಗಾರಿಕಾ ದುರಂತದ ಬಲಿಪಶುಗಳು ಯಾರಾಗಿರ್ತಾರೆ ಅವರು ಕೂಡ ಏನು ಮಾಡ್ಬೋದು? ಕಾನೂನಿನ ಉಚಿತ ನೆರವನ್ನು ಪಡಿಬೋದು. ಅಂಗವಿಕಲ ವ್ಯಕ್ತಿಗಳು ಅವರು ಕೂಡ ಏನು ಮಾಡ್ಬೋದು? ಕಾನೂನಿನ ನೆರವನ್ನು ಪಡಿಬೋದು. ಅಷ್ಟೆಲ್ಲ ಬಂಧನದಲ್ಲಿರುವ ವ್ಯಕ್ತಿಗಳು, ಹೌದಾ, ಬಂಧನದಲ್ಲಿರುವ ವ್ಯಕ್ತಿಗಳು ಅಂದರೆ ನಮ್ಮಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೆರಡನೇ ವಿಧಿಗಳು ಸಂಬಂಧ ಬರ್ತವೆ, ನಿಮ್ಗೆ ಗೊತ್ತಿದೆ. ಇಪ್ಪತ್ತನೇ ವಿಧಿ protection in respect of a conviction for offences ಅಂತ ಹೇಳಿದರೆ, ಇಪ್ಪತ್ತೆರಡು ಏನು ಹೇಳುತ್ತೆ? Protection against arrest and detention in certain cases ಅಂತ ಹೇಳುತ್ತಾ. ಸೊ ವಾರ್ಷಿಕ ಆದಾಯ ರೂಗಳನ್ನು ಮೀರಿದ ವ್ಯಕ್ತಿಗಳು ಒಂದು ಲಕ್ಷ ಸುಪ್ರೀಂ ನ್ಯಾಯಾಲಯದಲ್ಲಿ ಕಾನೂನು ಸೇವೆ ಮಿತಿ ರು, ಹೌದಾ, ಏನು ಮಾಡ್ಬೋದು ಅಂತಂದರೆ ಐವತ್ತೈದು ಲಕ್ಷದ ಮಾನವ ಅಥವಾ ಭಿಕ್ಷುಕನ ಕಳ್ಳ ಸಾಗಾಣಿಕೆ ಬಲಿಪಶುಗಳು ಏನು ಮಾಡ್ಬೋದು? ಸೇವೆಯನ್ನು ಪಡಿಬೋದು. ಉಚಿತ ಕಾನೂನು ಸೇವೆ ನಾಗರಿಕರ ಮೂಲಭೂತ ಕರ್ತವ್ಯಗಳಿಗೆ ಬದ್ಧತೆಯನ್ನು ಖಚಿತಪಡಿಸಿಕೊಳ್ಳಲು ಕ್ರಮಗಳನ್ನು ಕೈಗೊಳ್ಳಬಹುದು. ಆಮೇಲೆ ನಾಲ್ಕು ಎ ಅಡಿಯಲ್ಲಿ, ಭಾರತೀಯ ಸಂವಿಧಾನದ ನಾಲ್ಕು ಎ ಅಡಿಯಲ್ಲಿ ಆವರ್ತಕ ಮಧ್ಯಂತರಗಳಲ್ಲಿ ಕಾನೂನು ನೆರವು ಕಾರ್ಯಕ್ರಮಗಳು ಮತ್ತು ಆಮೇಲೆ ಯೋಜನೆಗಳ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡಿ ಮತ್ತು ಮೌಲ್ಯಮಾಪನ ಮಾಡ್ಬೋದು. ಅಷ್ಟೆಲ್ಲ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದೊಂದಿಗೆ ಸಮಾಲೋಚಿಸಿ ಕ್ಲಿನಿಕಲ್ ಕಾನೂನು ಶಿಕ್ಷಣಕ್ಕಾಗಿ ಕಾರ್ಯಕ್ರಮಗಳನ್ನ ಅಭಿವೃದ್ಧಿಪಡಿಸ್ಬೋದು. ಆಮೇಲೆ ವಿಶ್ವವಿದ್ಯಾಲಯಗಳೇನಿದ್ದಾವೆ, ಕಾನೂನು ಕಾಲೇಜುಗಳಂತ ಏನು ಕರಿತೀವಿ, ಇತರೆ ಸಂಸ್ಥೆಗಳಲ್ಲಿ ಕಾನೂನು ಸೇವಾ ಚಿಕಿತ್ಸಾಲಯಗಳ ಮೂಲಕ ಸ್ಥಾಪನೆಯನ್ನು ಮಾಡಿ ಅಂಥ ಕಾರ್ಯನಿರ್ವಹಣೆಯನ್ನು ಏನು ಮಾಡ್ಬೋದು? ಮೇಲ್ವಿಚಾರಣೆಯನ್ನು ಮಾಡ್ಕೊಂಡು ಹೋಗ್ಬೋದು. ಹೈಕೋರ್ಟ್ ಸಿ ಜೆ ಆಗಿ ದಿನೇಶ್ ಕುಮಾರ್ ಪ್ರಮಾಣ ಅಂತ ಹೇಳ್ತಾ, ಸೊ ಅವರು ಆಗಾಗಿದ್ದರು, ನಂತರದಲ್ಲಿ ಅವ್ರದ್ದು ರಿಸೈನ್ ಇದು ಆಯಿತು. ಆಮೇಲೆ ನೆಕ್ಸ್ಟ್ ಬಂದವರು ಏನಂದರೆ, ಹೌದಾ, ಅಂಜಿರಾ ಅಂತೇಳಿ ಬಂದಿದ್ದಾರೆ. ಸೊ ರಾಜ್ಯ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರತಿನಿಧಿ ಶ್ರೀನಿವಾಸ್ ದಿನೇಶ್ ಕುಮಾರ್ ಅವರು ಪ್ರಮಾಣವಚನವನ್ನು ಸ್ವೀಕರಿಸಿದ್ರು. ಆ ಸಂದರ್ಭದಲ್ಲಿ ತಾವರ್ಚಂದ್ ರಾಜ್ಯಪಾಲರಾಗಿರ್ತಕ್ಕಂಥ ಥಾವರ್ಚಂದ್ ಗೆಹ್ಲೋತ್ ಅಥವಾ ಗೆಹ್ಲೋಟ್ ಅಂತ ಏನು ಕರಿತೀವಿ, ಅವರು ಮುಖ್ಯ ನ್ಯಾಯಮೂರ್ತಿಗಳಿಗೆ ಏನು ಮಾಡಿದರು? ಗೌಪ್ಯತಾ ಪ್ರಮಾಣ ವಚನವನ್ನು ಬೋಧಿಸಿದರು. ಸೊ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ನ್ಯಾಯ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತ್ಯುನ್ನತವಾದ ನ್ಯಾಯಾಲಯವೇ ಸರ್ವೋಚ್ಚ ನ್ಯಾಯಾಲಯ ಅಂತ ಕರಿತೀವಿ. ಎರಡು ನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಇವರು ರಿಟ್ಗಳನ್ನು ಹೊರಡಿಸ್ತಾರೆ. ಸೊ ಹೈಕೋರ್ಟ್ಗಳು ರಾಜ್ಯಗಳ ನ್ಯಾಯಾಲಯದ ಅಧಿಕಾರವನ್ನು ಹೊಂದಿವೆ. ಇವುಗಳ ಕೈ ಕೆಳಗೆ ಸಿವಿಲ್ ಕೋರ್ಟ್ಗಳು, ಕ್ರಿಮಿನಲ್ ಕೋರ್ಟ್ಗಳು, ಕೌಟುಂಬಿಕ ಕೋರ್ಟ್ಗಳು ಅಂದರೆ ಮತ್ತು ಜಿಲ್ಲಾ ಕೋರ್ಟ್ಗಳು ಏನು ಇರೋದಕ್ಕೆ ನಾವು ಕಾಣ್ಬೋದು. ಸೊ ಸೀಕ್ವೆನ್ಸ್ ಆಗಿ ನೋಡ್ಕೊಂಡ್ಬಿಡಿ. ಅಂದರೆ ಹೈಕೋರ್ಟ್ ಕೆಳಗಡೆಗೆ ಏನಿದ್ದಾವೆ ಅಂತಂದರೆ ಒಂದು ಸಿವಿಲ್ ಕೋರ್ಟ್ ಇದೆ, ಆಮೇಲೆ ಕ್ರಿಮಿನಲ್ ಕೋರ್ಟ್ ಇದ್ದಾವೆ, ಕೌಟುಂಬಿಕ ಕೋರ್ಟ್ ಅಂತ ಕರಿತೀವಿ ಫ್ಯಾಮಿಲಿ ಮ್ಯಾಟ್ರ್ ಸಂಬಂಧಪಟ್ಟಂತೆ, ಜಿಲ್ಲಾ ಕೋರ್ಟ್ಗಳು ಅಥವಾ ಸೆಷನ್ ಕೋರ್ಟ್ ಅಂತ ಏನು ಕರಿತೀವಿ ಅವುಗಳನ್ನು ನಾವಿಲ್ಲಿ ಕಾಣ್ಬೋದು. ಅದಾದಮೇಲೆ ಭಾರತದ ಸಂವಿಧಾನದ ಎರಡು ನೂರ ಹದಿನಾಲ್ಕನೇ ವಿಧಿಯಿಂದ ಎರಡು ನೂರ ಮೂವತ್ತ ಏಳನೇ ವಿಧಿವರೆಗೆ ಉಚ್ಚ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯಗಳು ಹಾಗೂ ಅಧೀನ ನ್ಯಾಯಾಲಯಗಳ ಬಗ್ಗೆ ವಿವರಣೆಯನ್ನು ನಾವು ನೋಡ್ಬೋದು. ಉಚ್ಚ ನ್ಯಾಯಾಲಯ ಸ್ಥಾಪನೆ ಬಗ್ಗೆ ಹೇಳ್ಬೇಕಂದ್ರೆ ಎರಡು ನೂರ ಹದಿನಾಲ್ಕನೇ ವಿಧಿ ಏನು ಮಾಡುತ್ತೆ, ರಾಜ್ಯಗಳಿಗೆ ಉಚಿತ ನ್ಯಾಯಾಲಯಗಳು ಸಾರಿ ಕ್ಷಮೆ ಇರಲಿ ಉಚ್ಚ ನ್ಯಾಯಾಲಯಗಳು ಇರಬೇಕೆಂದು ಸಂವಿಧಾನ ತಿಳಿಸ್ತೈತಿ. ಭಾರತದಲ್ಲಿ ಪ್ರಸ್ತುತವಾಗಿ ಇಪ್ಪತ್ನಾಲ್ಕು ಹೈಕೋರ್ಟ್ಗಳನ್ನು ನಾವು ಕಾಣ್ಬೋದು. ಸೊ ಇಪ್ಪತ್ತೈದನೇದು ಕೂಡ ಬಂದಿದೆ. ದಾಖಲೆಗಳ ದಾಖಲೆ ನ್ಯಾಯಾಲಯಗಳು ಅಂತಂದಾಗ ಎರಡು ನೂರ ಹದಿನೈದನೇ ವಿಧಿ ಏನು ಹೇಳುತ್ತೆ, ಉಚ್ಚ ನ್ಯಾಯಾಲಯಗಳು ನ್ಯಾಯಾಲಯಗಳಾಗಿರ್ತಕ್ಕದ್ದು ಪ್ರತಿಯೊಂದು ಉಚ್ಚ ನ್ಯಾಯಾಲಯವು ದಾಖಲೆ ನ್ಯಾಯಾಲಯವಾಗಿರ್ಬೇಕಂತ ಹೇಳುತ್ತಾ. ಅಷ್ಟೆಲ್ಲ ತನಗಾದ ನಿಂದನೆಗೆ ಶಿಕ್ಷಿಸುವ ಅಧಿಕಾರವನ್ನು ಒಳಗೊಂಡಂತೆ ಅಂತಹ ಎಲ್ಲ ನ್ಯಾಯಾಲಯದ ಅಧಿಕಾರವನ್ನು ಏನು ಮಾಡಿದೆ, ಇದು ಒಳಗೊಂಡಿದೆ. ಸೊ ಎರಡು ನೂರ ಹದಿನಾರನೇ ವಿಧಿ ಏನು ಹೇಳುತ್ತಂದರೆ ಪ್ರತಿಯೊಂದು ಉಚ್ಚ ನ್ಯಾಯಾಲಯವು ಒಬ್ಬ ಮುಖ್ಯ ನ್ಯಾಯಾಧೀಶರನ್ನು ಹೊಂದಿ ಹೊಂದಿರಬೇಕು. ರಾಷ್ಟ್ರಪತಿಗಳು ಕಾಲಕಾಲಕ್ಕೆ ಅವಶ್ಯಕವೆಂದು ಭಾವಿಸಿ ನೇಮಕ ಮಾಡುವಷ್ಟು ಸಂಖ್ಯೆಯ ನ್ಯಾಯಾಧೀಶರನ್ನು ಇದು ಒಳಗೊಂಡಿರ್ತೈತಿ. ಸೊ ಈಗ ಅರವತ್ತೆರಡು ನ್ಯಾಯಾಧೀಶರನ್ನು ನಾವು ಕಾಣ್ಬೋದು ನಮ್ಮಲ್ಲಿ. ಆಮೇಲೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ ಮತ್ತು ಷರತ್ತುಗಳು ಏನಿದೆ ಅಂದರೆ ಎರಡು ನೂರ ಹದಿನೇಳನೇ ವಿಧಿ ಏನು ಹೇಳುತ್ತಂದರೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನ ನೇಮಕ ಮತ್ತು ಆ ಪದಕ್ಕೆ ಸಂಬಂಧಪಟ್ಟ ಷರತ್ತುಗಳ ಬಗ್ಗೆ ವಿವರಣೆಯನ್ನು ನೀಡುತ್ತಾ. ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇಮಕ ಅಂತಂದರೆ ಭಾರತದ ರಾಷ್ಟ್ರಪತಿಗಳು ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರೊಡನೆ ಆಯಾ ರಾಜ್ಯಗಳ ರಾಜ್ಯಪಾಲರ ಪಾಲರೊಡನೆ ಏನು ಮಾಡ್ತಾರೆ, ಸಮಾಲೋಚಿಸಿ ಅಂದರೆ ಡಿಸ್ಕಷನ್ ಮಾಡಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ. ಸೊ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ ಎರಡು ನೂರ ಹದಿನೇಳು ಕ್ಲಾಸ್ ಒಂದನೇ ವಿಧಿ ಪ್ರಕಾರ ಭಾರತದ ರಾಷ್ಟ್ರಪತಿಗಳು ಉಚ್ಚ ನ್ಯಾಯಾಲಯದ ನೇಮಕದ ಸಂದರ್ಭದಲ್ಲಿ ಆ ರಾಜ್ಯದ ಉಚ್ಚಿ ಉಜ್ಜಿ ಆಗಿದೆ ಅದು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರೊಡನೆ ಸಮಾಲೋಚಿಸಿದ ತರುವಾಯ ಏನು ಮಾಡ್ಬೋದು, ತಮ್ಮ ಸಹಿ ಮತ್ತು ಮೊಹರು ಇರುವ ಆದೇಶದ ಮೂಲಕ ನೇಮಕವನ್ನು ಮಾಡ್ತಾರೆ. ಅಧಿಕಾರಾವಧಿ ಎಷ್ಟಂದರೆ ಇವರಿಗೆ ಪ್ರತಿಯೊಬ್ಬ ನ್ಯಾಯಾಧೀಶರು ಅರವತ್ತೆರಡು ವರ್ಷ ವಯಸ್ಸಿನವರಿಗೆ ಏನು ಮಾಡ್ಬೋದು, ಅಧಿಕಾರವನ್ನು ಹೊಂದಿರ್ಬೋದು. ಅಥವಾ ಸಂವಿಧಾನದ ಎರಡು ನೂರ ಹದಿನೇಳು ಕ್ಲಾಸ್ ಒಂದನೇ ವಿಧಿ ಇದ್ರ ಬಗ್ಗೆ ತಿಳಿಸಿಕೊಡುತ್ತಾ. ಆಮೇಲೆ ಷರತ್ತು ನ್ಯಾಯಾಧೀಶರ ರಾಜೀನಾಮೆಗೆ ಸಂಬಂಧಪಟ್ಟಂತೆ ಏನಿದೆ ಅಂತಂದರೆ ನ್ಯಾಯಾಧೀಶರು ತಾನು ಸಹಿ ಮಾಡಿದ ಪತ್ರವನ್ನು ರಾಷ್ಟ್ರಪತಿಗೆ ಬರೆದು ತಮ್ಮ ಹುದ್ದೆಗೆ ಏನು ಮಾಡ್ಬೋದು, ರಾಜೀನಾಮೆಯನ್ನು ನೀಡಬಹುದು. ಅಂದರೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಅಂದರೆ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರಿಗೆ ರೆಸಿಗ್ನೇಷನ್ ಲೆಟ್ರನ್ನು ಅಡ್ರೆಸ್ ಮಾಡ್ತಾರಂದರೆ it should be to the president. Then ಹೈಕೋರ್ಟಿನ ನ್ಯಾಯಾಧೀಶರನ್ನು ತೆಗೆದುಹಾಕುವುದು ಯಾವುದಂತಂದರೆ ಸರ್ವ್ ಅಂದರೆ ಎರಡು ನೂರ ಹತ್ತು ನೂರ ಇಪ್ಪತ್ನಾಲ್ಕನೇ ಕ್ಲಾಸ್ ನಾಲ್ಕನೇ ವಿಧಿ ಹೇಳ್ತದೆ, ಸೂಚಿಸಿರುವ ರೀತಿಯಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು ತೆಗೆದುಹಾಕ್ಬೋದು ಅಂತ ಹೇಳ್ತಾ. ಅಂದರೆ ಇಲ್ಲೇನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ಕೆಳಗಿಳಿಸುವ ಒಂದು ಹಂತ ಏನಿದೆಯಲ್ಲ ಅದೇ ಸೇಮ್ ಇದರಲ್ಲಿ ಕೂಡ ತೆಗೆದುಹಾಕ್ಬೋದು ಅಂತ ಹೇಳ್ತಾ. ಹೈಕೋರ್ಟಿನ ಹುದ್ದೆ ಖಾಲಿ ಆಗೋದ್ರ ಬಗ್ಗೆ ಹೇಳ್ತಾ, ಅಂದರೆ ವೇಕೆಂಟ್ ಆಫ್ ಪೋಸ್ಟ್ ಅಂತ ಹೇಳ್ತಾ. ಒಂದು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ರಾಷ್ಟ್ರಪತಿಯು ನೇಮಕ ಮಾಡಿದರೆ ಅಥವಾ ಭಾರತದ ಯಾವುದಾದರೂ ಉಚ್ಚ ನ್ಯಾಯಾಲಯಕ್ಕೆ ವರ್ಗಾಯಿಸಿದರೆ ಆ ನ್ಯಾಯಾಧೀಶರ ಹುದ್ದೆಯು ಖಾಲಿಯಾಗತಕ್ಕದ್ದು ರೆಸಿಗ್ನೇಷನ್ ಮೂಲಕ ಆಗ್ಬೋದು. ಸೊ ಅರ್ಹತೆಗಳು ಏನಾಗಿರಬೇಕು ಇವರಿಗೆ ಅಂತಂದರೆ ನ್ಯಾಯಾಧೀಶರಾಗಲಿಕ್ಕೆ ಭಾರತದ ನಾಗರಿಕನಾಗಿರಬೇಕು, ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ಭೂಪ್ರದೇಶದಲ್ಲಿ ನ್ಯಾಯಾಂಗೀಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರಬೇಕು, ಅಥವಾ ಯಾವುದಾದ್ರೂ ಹೈಕೋರ್ಟಿನಲ್ಲಿ ನ್ಯಾಯವಾದಿಯಾಗಿ ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನ್ಯಾಯಾಲಯಗಳಲ್ಲಿ ನಿರಂತರವಾಗಿ ಹತ್ತು ವರ್ಷಗಳ ಕಾಲ ನ್ಯಾಯವಾದಿಯಾಗಿದ್ದಾಗ ಮಾತ್ರ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ನೇಮಕವಾಗಲು ಅರ್ಹನಾಗಿರ್ತಾನೆ ಎಂದು ಸಂವಿಧಾನದ ಎರಡು ನೂರ ಹದಿನೇಳು ಕ್ಲಾಸ್ ಎರಡನೇ ವಿಧಿ ಏನು ಮಾಡ್ತೈತಿ ಇದ್ರ ಬಗ್ಗೆ ತಿಳಿಸ್ಕೊಡುತ್ತಾ. ಸೊ ಇಷ್ಟು ಸ ಏನು ಹೈಕೋರ್ಟ್ ಬಗ್ಗೆ. ಇನ್ನು ಸಾರ್ವಜನಿಕ ಪರೀಕ್ಷೆಗಳ ಅನ್ಯಾಯ ವಿಧಾನಗಳ ತಡೆಗಟ್ಟುವಿಕೆ ಮಸೂದೆ ಇದೆ, ಇದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡಲ್ಲ, ನೇರವಾಗಿ ಮತ್ತೊಂದು ಟಾಪಿಕ್ಗೆ ಹೋಗ್ತೀನಿ. ಡಿಲಿಮಿಟೇಷನ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಸೊ ಡಿಲಿಮಿಟೇಷನ್ ಬಗ್ಗೆ ಏನು ಮಾಡೋಣ, ಡಿಸ್ಕಷನ್ ಮಾಡೋಣ. ಸೊ ಹಾಂ ಡಿಲಿಮಿಟೇಷನ್ ಅಂದರೆ ಏನು ಅಂತಂದರೆ, ಹೌದಾ, ಭಾರತದ ಪ್ರಧಾನಮಂತ್ರಿಯವರು ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ ಒಂದು ಘೋಷಣೆಯನ್ನು ನೀಡಿದ್ದಾರೆ ಲೋಕಸಭೆಯಲ್ಲಿ, ಪ್ರಾತಿನಿಧ್ಯವನ್ನು ವಿಸ್ತರಿಸುವ ಯೋಜನೆಯನ್ನು ಮತ್ತು ಸಂಸತ್ತಿನ ಸದಸ್ಯರ ಎಂ ಪಿ ಸಂಖ್ಯೆಯನ್ನು ಹೆಚ್ಚಿಸುವ ಯೋಜನೆಯನ್ನು ಎತ್ತಿ ತೋರಿಸಿರ್ತಕ್ಕಂಥದ್ದು. ಸೊ ಡಿಲಿಮಿಟೇಷನ್ ಅಂದರೆ ಏನು? ಡಿಲಿಮಿಟೇಷನ್ ಎನ್ನುವುದು ಕ್ಷೇತ್ರಗಳ ಅಥವಾ ಚುನಾವಣಾ ಪ್ರದೇಶಗಳ ಗಡಿಗಳನ್ನು ಪುನರ್ರೂಪಿಸುವುದು ರೂಪಿಸುವ ಒಂದು ಪ್ರಕ್ರಿಯೆಯನ್ನು ಸೂಚಿಸ್ತೈತಿ. ಒಂದು ಮತ ಒಂದು ಮೌಲ್ಯ ತತ್ವದ ಆಧಾರದ ಮೇಲೆ ಪ್ರತಿ ಕ್ಷೇತ್ರವು ಸರಿಸುಮಾರು ಸಮಾನ ಸಂಖ್ಯೆಯ ಮತದಾರರನ್ನು ಹೊಂದಿದೆ ಎಂದು ಖಚಿತಪಡಿಸಿಕೊಳ್ಳಲು ಈ ಪ್ರಕ್ರಿಯೆಯನ್ನು ನಿಯತಕಾಲಿಕವಾಗಿ ನಡೆಸಲಾಗುತ್ತಾ. ಸೊ ಪ್ರತಿ ಜನಗಣತಿಯ ನಂತರ ಲೋಕಸಭೆಯಲ್ಲಿ ರಾಜ್ಯಗಳ ಸ್ಥಾನ ಹಂಚಿಕೆ, ಪ್ರತಿ ರಾಜ್ಯವನ್ನು ಪ್ರಾದೇಶಿಕ ಕ್ಷೇತ್ರಗಳಾಗಿ ವಿಭಜಿಸುವಲ್ಲಿ ಮರುಹೊಂದಾಣಿಕೆ ಮಾಡಲಾಗುವುದು. ಇಂತಹ ಕಾರ್ಯವನ್ನು ಯಾವಾಗ ಯಾವಾಗ ಮಾಡಲಾಗಿದೆ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದರ ಜನಗಣತಿಯ ನಂತರ ನಡೆಸಲಾಗಿದೆ. ಸೊ ಅಷ್ಟೇ ಅಲ್ಲ, ಸಂಸತ್ತಿಗೆ ಅಧಿಕಾರ ಮತ್ತು ಅದನ್ನು ಮಾಡಬೇಕಾದ ವಿಧಾನವನ್ನು ನಿರ್ಧರಿಸಲು ಅಧಿಕಾರ ಇದೆ, ಸಂಸತ್ತಿಗೆ ಮಾತ್ರ ಇರತಕ್ಕಂಥದ್ದು. ಡಿಲಿಮಿಟೇಷನ್ ಅವಶ್ಯಕವಾಗಿದೆ, ಏಕೆಂದರೆ ಜನಸಂಖ್ಯೆ ವಿತರಣೆ ಕಾಲಾನಂತರದಲ್ಲಿ ಏನಾಗಿದೆ, ಬದಲಾವಣೆಗೊಳಗಾಗಿದೆ. ಪ್ರದೇಶಗಳು ಗಮನಾರ್ಹ ಬೆಳವಣಿಗೆಯನ್ನು ಅನುಭವಿಸ್ ಏನು ಹೊಂದಿರತಕ್ಕಂಥದ್ದು. ಆಮೇಲೆ ಕೆಲವು ಕಡೆ ಕುಸಿದಿರಬಹುದು. ಇದು ಕ್ಷೇತ್ರಗಳಿಗೆ ಹೋಲಿಸಿದರೆ ಕೆಲವು ಕ್ಷೇತ್ರಗಳು ಹೆಚ್ಚು ಅಥವಾ ಕಡಿಮೆ ಜನಸಂಖ್ಯೆಯ ಮತದಾರರನ್ನು ಹೊಂದಿರುವ ಪರಿಸ್ಥಿತಿಗೆ ಕಾರಣ ಕೂಡ ಆಗಿದೆ. ಸೊ ಅ ಇದು ಪ್ರಾತಿನಿಧ್ಯದಲ್ಲಿ ಅಸಮತೋಲನಕ್ಕೆ ಕಾರಣವಾಗಿರೋದ್ರಿಂದ ಇದನ್ನು ರೀ ಮಾ ಅಂದರೆ ಯೋಜನೆಯನ್ನು ಮಾಡಬೇಕಾಗಿದೆ. ರೀಪ್ಲ್ಯಾನ್ಡ್ ಅಂತ ಹೇಳ್ತೀವಿ ನಾವು ಡಿಲಿಮಿಟೇಷನ್ಗೆ ಸಂಬಂಧಪಟ್ಟಂತೆ. ಏನು ಡಿಲಿಮಿಟೇಷನ್ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಏನು, ಆಯೋಗದ ರಾಷ್ಟ್ರಪತಿಗಳು ಇದನ್ನು ನೇಮಕ ಮಾಡ್ತಾರೆ. ಇದರಲ್ಲಿ ಸಂಯೋಜನೆ ಯಾರ್ಯಾರು ಇರ್ತಾರೆ ಅಂತಂದರೆ ಮುಖ್ಯ ನ್ಯಾಯ ಆಯುಕ್ತರು, ಚುನಾವಣಾ ಮುಖ್ಯ ಆಯುಕ್ತರು, ಚುನಾವಣೆಯ ಮುಖ್ಯ ಚುನಾವಣಾ ಆಯುಕ್ತರು ಇದರಲ್ಲಿ ಇರ್ತಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಮತ್ತು ಸಂಬಂಧಪಟ್ಟ ರಾಜ್ಯದ ಚುನಾವಣಾ ಆಯುಕ್ತರು ಕೂಡ ಇದರಲ್ಲಿ ಇರ್ತಾರೆ. ಸೊ ಡಿಲಿಮಿಟೇಷನ್ ಆಯೋಗದ ಆದೇಶಗಳನ್ನು ಯಾವುದೇ ನ್ಯಾಯಾಲಯದ ಮುಂದೆ ಪ್ರಶ್ನಿಸಲಾಗುವುದಿಲ್ಲ.
ಡಿಲಿಮಿಟೇಷನ್ ಆಯೋಗದ ಆದೇಶಗಳಿರ್ತವೆ, ಅದು ಫೈನಲ್. ಏನು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಬರಲ್ಲ, ಹೈಕೋರ್ಟಿಗೆ ಹೋಗ್ಲಿಕ್ಕೂ ಬರಲ್ಲ, ಯಾವ ಕೋರ್ಟಲ್ಲಿ ಇದನ್ನು ಪ್ರಶ್ನಿಸುವಂತಿಲ್ಲ. ಸೊ ಅದರ ಆದೇಶಗಳ ಪ್ರತಿಗಳನ್ನು ಹೌಸ್ ಏನು ಮಾಡ್ಬೋದು ಅಂತಾರೆ, house of people house of people ಮತ್ತು ರಾಜ್ಯ ಶಾಸಕಾಂಗ ಸಭೆಯ ಮುಂದೆ ಇಡಲಾಗುತ್ತೆ. ಆದರೆ ಅವುಗಳಲ್ಲಿ ಯಾವುದೇ ಮಾರ್ಪಾಡುಗಳನ್ನು ಅನುಮತಿಸಲಾಗುವುದಿಲ್ಲ. ಹೌಸ್ ಆಫ್ ಪೀಪಲ್ ರಾಜ್ಯ ಶಾಸಕಾಂಗ ಸಭೆಯ ಮುಂದೆ ಇಡ್ತಾರೆ, ಬಟ್ ಅಲ್ಲಿ ಮಾರ್ಪಾಡುಗಳು ಏನೂ ಮಾಡಲಿಕ್ಕಾಗಲ್ಲ, ಚೇಂಜಸ್ ಮಾಡಲಿಕ್ಕಾಗಲ್ಲ, ಅದೇನಿರ್ತೈತಿ ಅದೇ ಫೈನಲು. ಸೊ ಡಿಲಿಮಿಟೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಾಂವಿಧಾನಿಕ ನಿಬಂಧನೆಗಳಿದ್ದಾವೆ. ಭಾರತೀಯ ಸಂವಿಧಾನದ ಎಂಬತ್ತೆರಡು ಮತ್ತು ನೂರ ಎಪ್ಪತ್ತನೇ ವಿಧಿ ಅನುಕ್ರಮವಾಗಿ ಲೋಕಸಭೆ ಅಂದರೆ ಎಂಬತ್ತೆರಡನೇದು ಲೋಕಸಭೆಗೆ, ರಾಜ್ಯ ಶಾಸಕಾಂಗಕ್ಕೆ ಸಂಬಂಧಪಟ್ಟಂತೆ ನೂರ ಎಪ್ಪತ್ತನೇ ವಿಧಿ ಮಟ್ಟದಲ್ಲಿ ಏನು ಮಾಡ್ತಾರೆ, ಡಿಲಿಮಿಟೇಷನ್ ಕಾರ್ಯವನ್ನು ಒದಗಿಸಿಕೊಡುತ್ತಾ. ಡಿಲಿಮಿಟೇಷನ್ ಕಾರ್ಯದ ಸಂವಿಧಾನಿಕ ಫ್ರೀಸ್ ಅಂದರೆ ಅದನ್ನು ತಡೆ ಹಿಡಿಯೋದೇನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹಾಕಿದ್ದೀನಿ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯ ಪ್ರಕಾರ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಎರಡು ಸಾವಿರವರೆಗೆ ಏನು ಮಾಡಿದರೆ ತಡೆ ಹಿಡಿಯಲಾಗಿದೆ. ಆಮೇಲೆ ಎಂಬತ್ನಾಲ್ಕನೇ ತಿದ್ದುಪಡಿಯಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೆ ವಿಸ್ತರಿಸಲಾಗಿದೆ. ಆದರೆ ಎರಡು ಸಾವಿರದ ಒಂದರ ಜನಗಣತಿಯ ಪ್ರಕಾರ ಕ್ಷೇತ್ರಗಳ ಗಡಿಗಳು ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟ ಸ್ಥಾನಗಳನ್ನು ಒಟ್ಟಾರೆ ಸ್ಥಾನಗಳನ್ನು ಬದಲಾಯಿಸದೆ ಮರುಹೊಂದಿಸಲಾಗಿದೆ ಅಂತ ಹೇಳ್ತದೆ. ಡಿಲಿಮಿಟೇಷನ್ನ ಪ್ರಭಾವ ರಾಜಕೀಯ ಶಕ್ತಿಯನ್ನು ಸಮತೋಲನಗೊಳಿಸುವುದು. ಸೊ ಇದ್ರ ಬಗ್ಗೆ ಜಾಸ್ತಿ ನೋಡಲ್ಲ ನಾನು, ಹಾಗೆ ಜಸ್ಟ್ ಜನಸಂಖ್ಯಾ ಬದಲಾವಣೆಗಳನ್ನು ಉದ್ದೇಶಿಸಿ ಏನು ಮಾಡೋದು, ಬದಲಾವಣೆಯನ್ನು ಮಾಡೋದು, ಅಲ್ಪಸಂಖ್ಯಾತರ ಪ್ರಾತಿನಿಧ್ಯವನ್ನು ತೋರಿಸಿಕೊಡುತ್ತೆ. ಆಮೇಲೆ ವರ್ಧಿತ ಲಿಂಗ ವರ್ಧಿತ ಲಿಂಗ ಪ್ರಾತಿನಿಧ್ಯವನ್ನು ಕೊಡೋದು, ಆಮೇಲೆ ನ್ಯಾಯಯುತ ಪ್ರಾತಿನಿಧ್ಯ. ಡಿಲಿಮಿಟೇಷನ್ಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದಾವೆ, ಅನೇಕ ಸಮಸ್ಯೆಗಳು ಇದರಲ್ಲಿ ನಾನು ಡಿಸ್ಕಷನ್ ಮಾಡಿದ್ದೀನಿ, ಇವುಗಳನ್ನು ನಾನು ನೋಡಲ್ಲ. ಆಮೇಲೆ ರಾಜೇಂದರ್ ಸಾಚಾರ ಆಯೋಗ ಇದಕ್ಕೆ ಸಂಬಂಧಪಟ್ಟಿದೆ, ಅದನ್ನು ನೆನಪಿರಲಿ. ಡಿಲಿಮಿಟೇಷನ್ಗೆ ಸಂಬಂಧಪಟ್ಟ ಅಂದ್ರೆ ಆಯೋಗ ಅಂತಂದರೆ ರಾಜೇಂದರ್ ಸಾಚಾರ ಆಯೋಗ, ಹೌದಾ? ಆಮೇಲೆ ಭವಿಷ್ಯದ ಮಾರ್ಗಸೂಚಿ, ಆಮೇಲೆ ಇಲ್ಲಿ ಪುಂಚಿ ಆಯೋಗದ ಶಿಫಾರಸುಗಳನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೋದು, ಹೌದಾ? ನಮ್ಮಲ್ಲಿ ಒಟ್ಟಾರೆಯಾಗಿ ಲೋಕಸಭೆಯ ಸ್ಥಾನಗಳು ಹೈಯೆಸ್ಟ್ ಐದುನೂರ ಐವತ್ತೆರಡು ಅದಾವೆ, ಈಗಿರೋದು ಐದುನೂರ ನಲವತ್ತ್ಮೂರನ್ನು ತುಂಬ್ತೀವಿ. ಸೊ ರಾಜ್ಯಸಭೆಯಲ್ಲಿ ಎರಡು ನೂರ ಐವತ್ತಿರೋದು, ಹೌದಾ? ಸೊ ಹೈಯೆಸ್ಟು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸ್ವಲ್ಪ ಡಿಸ್ಕಷನ್ ಮಾಡ್ಕೊಳ್ಳಿ. ಸೊ ಏಕರೂಪ ನಾಗರಿಕ ಸಂಹಿತೆ ಡಿ ಪಿ ಎಸ್ ಪಿ ಅಂತ ಏನು ಕರಿತೀವಿ, ಅದರಲ್ಲಿ ಇದು ನಲವತ್ತ್ನಾಲ್ಕನೇ ವಿಧಿಯಲ್ಲಿ ಮೆನ್ಷನ್ ಇರ್ತಕ್ಕಂಥದ್ದು. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ನಾವು ಕರಿತೀವಿ. ಉತ್ತರಾಖಂಡ್ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸಲು ಮತ್ತು ಜಾರಿಗೊಳಿಸಲು ಭಾರತದಲ್ಲಿ ಮೊದಲ ರಾಜ್ಯ ಸಜ್ಜಾಗಿದೆ. ಅಂದರೆ ಸ್ವತಂತ್ರವಾದ ನಂತರ ಸ್ವತಂತ್ರ ರಾ ಭಾರತದಲ್ಲಿ ಮೊದಲ ಬಾರಿಗೆ ಜಾರಿಗೆ ತರ್ತಕ್ಕಂಥದ್ದು ಯು ಸಿ ಸಿಯನ್ನು ಎಲ್ಲಿ ಅಂದರೆ ಜಾರ್ ಉತ್ತರಾಖಂಡ್ನಲ್ಲಿ. ಆದರೆ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಒಂದು ರಾಜ್ಯದಲ್ಲಿ ಇತ್ತು, ಈಗಲೂ ಇದೆ, ಅದನ್ನು ನಾವು ಗೋವಾ ಅಂತ ಹೇಳ್ಬೋದು, ಹೌದಾ? ಪೋರ್ಚುಗೀಸರು ಆವಾಗಲೇ ಅದನ್ನು ಜಾರಿಗೆ ತಂದರೆ. ಗೊಂದಲ ಏಕೆ ಉದ್ಭವಿಸಿದೆ ಇದ್ರಾಗಂತಂದರೆ ಹದಿನಾಲ್ಕು ಮತ್ತು ಹದಿನೈದನೇ ವಿಧಿ ರಾಜ್ಯದ ದೃಷ್ಟಿಯಲ್ಲಿ ಸಮಾನತೆಯನ್ನು ಖಾತ್ರಿಪಡಿಸುತ್ತದೆ. ಲಿಂಗದ ಆಧಾರದ ಮಾತ್ರ ಮಾತ್ರವಲ್ಲದೆ ಧರ್ಮದ ಆಧಾರದ ಮೇಲೆ ನಾಗರಿಕರಲ್ಲಿ ತಾರತಮ್ಯ ಮಾಡುವುದನ್ನು ರಾಜ್ಯ ನಿಷೇಧಿಸುತ್ತದೆ. ಮತ್ತೊಂದೆಡೆ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಿಧಿಗಳು ಏನು ಹೇಳ್ತವೆ ಅಂದರೆ ಸಮುದಾಯ ಆಧಾರಿತ ಹಕ್ಕುಗಳನ್ನು ಖಾತ್ರಿಪಡಿಸುತ್ತಾ, ಹೌದಾ? ನಿಜವಾದ ಸಮಸ್ಯೆ ಉದ್ಭವಿಸುತ್ತದೆ. ಏಕೆಂದರೆ ಇಪ್ಪತ್ತೈದನೇ ವಿಧಿಯಲ್ಲಿ ಆತ್ಮಸಾಕ್ಷಿಯ ಸ್ವಾತಂತ್ರ್ಯದ ಜೊತೆಗೆ ಧರ್ಮವನ್ನು ಆಚರಿಸುವ ಸ್ವಾತಂತ್ರ್ಯವನ್ನು ಸಹ ಖಾತ್ರಿಪಡಿಸಲಾಗಿದೆ. ವೈಯಕ್ತಿಕ ಕಾನೂನುಗಳು ಧರ್ಮವನ್ನು ಆಚರಿಸುವ ಸ್ವಾತಂತ್ರ್ಯ ಅಡಿಯಲ್ಲಿ ಬರುತ್ತವೆ. ಇಪ್ಪತ್ತೈದನೇ ವಿಧಿಯ ಅಡಿಯಲ್ಲಿ ಧರ್ಮದ ಹಕ್ಕು ಕೂಡ ಸಂಪೂರ್ಣವಲ್ಲ ಅಂಥೇಳಿ ಗಮನಿಸಬಹುದು ನಾವಲ್ಲಿ.
ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ಯು ಸಿ ಸಿ, ಹೌದಾ, ನಲವತ್ನಾಲ್ಕನೇ ವಿಧಿ ಅಡಿಯಲ್ಲಿ ಕಂಡು ಬರ್ತಾರೆ. ಡಿ ಪಿ ಎಸ್ ಪಿ ಅಂತ ಏನು ಕರಿತೀವಿ ಅಂದರೆ Directive Principles of State Policy. ಇವುಗಳನ್ನು ನಾವು ಐರಿಷ್ ಸಂವಿಧಾನದಿಂದ ಎರವಲು ಪಡೆದಿರ್ತಕ್ಕಂಥದ್ದು, ಹೌದಾ. ಇದರಲ್ಲಿ ಅನೇಕ ಬಾರಿ so Union of India case ಬಂದಾಗ, ಮುದ್ಗಲ್ ಕೇಸ್ ಬಂದಾಗ, ಸರಳ ಮುದ್ಗಲ್ ಮತ್ತು ಯೂನಿಯನ್ ಆಫ್ ಇಂಡಿಯಾ ಕೇಸ್ ಬಂದಾಗ ಸೊ ಲಿಂಗ ನ್ಯಾಯವನ್ನು ಒದಗಿಸುವುದು, ಲಿಂಗ ಆಮೇಲೆ ಧರ್ಮ ಮತ್ತು ವೈಯಕ್ತಿಕವಾಗಿ ಕಾನೂನು ಮಾರ್ಗಗಳನ್ನು ಸ ಏನು ಮಾಡೋದು, ಎತ್ತಿ ಹಿಡಿಯೋದು ಕೆಲಸ ದೇಶದ ವೈವಿಧ್ಯತೆಯ ವಿರುದ್ಧ ಆಗುತ್ತಾ. ಆಮೇಲೆ ರಾಷ್ಟ್ರೀಯ ಒಮ್ಮತದ ಕೊರತೆ ಇದೆ. ಸರ್ಕಾರದ ಉಲ್ಲೇಖದ ಕುರಿತು ಕಾನೂನು ಆಯೋಗದ ಅಭಿಪ್ರಾಯ ಒಮ್ಮತವಾಗಿರಬೇಕು. ಆಮೇಲೆ ಯು ಸಿ ಸಿಯನ್ನು ನಾವು ಮಾಡಬೇಕಾದ್ರೆ ಇಲ್ಲೆಲ್ಲ ಕೆಲವು ಯೋ ಹಾಕಿದ್ದೀನಿ. ಉತ್ತರಾಖಂಡದ ಯು ಸಿ ಸಿಯ ಪ್ರಮುಖ ಲಕ್ಷಣಗಳಂತಂದಾಗ ಇಲ್ಲಿ ಏನು ಮಾಡಿದ್ದಾರೆ, ಮದುವೆ ಮತ್ತು ವಿಚ್ಛೇದನಕ್ಕೆ ಸಂಬಂಧಪಟ್ಟಂಗೆ ಮಹಿಳೆಯರಿಗೆ ಹದಿನೆಂಟು ಆಗಬೇಕು, ಪುರುಷರಿಗೆ ಇಪ್ಪತ್ತೊಂದು ಆಗಿರಲೇಬೇಕಂತ ಹೇಳುತ್ತಾ. ಸೊ ಇಲ್ಲಿ ಕೆಲವು ಪರೋಕ್ಷವಾಗಿ ಹ್ಯಾನ್ಸ್, ಇದ್ದತ್ ಮತ್ತು ನಿಕಾಹ್ ಹಲಾಲ್ ಮುಂತಾದ ವಿವಾಹ ಪದ್ಧತಿಗಳನ್ನು ಇವರು ಏನು ಮಾಡಿದ್ದಾರೆ, ಅಪರಾಧೀಕರಿಸಲಾಗಿದೆ. ಸೊ ಅವುಗಳನ್ನ ಡೀಟೇಲಾಗಿ ಹಾಕಿದ್ದೀನಿ, ನೀವು ನೋಡ್ಬೋದು. ವಿಚ್ಛೇದನ ಅಥವಾ ವಿದೇಶಿ ದೇಶೀಯ ವಿವಾದದ ಸಂದರ್ಭದಲ್ಲಿ ಐದು ವರ್ಷಗಳವರೆಗೆ ತಾಯಿಯೊಂದಿಗೆ ಉಳಿತೈತಿ ಮಗು, ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದು. ಆಮೇಲೆ ಉತ್ತರಾಧಿಕಾರ ಮತ್ತು ಉತ್ತರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಟೆಸ್ಟ್ಮೆಂಟರಿ ಉತ್ತರಾಧಿಕಾರ, ಉಯಿಲಿನ ಮೂಲಕ ಉತ್ತರಾಧಿಕಾರ, ಇಂಟೆಸ್ಟೆಡ್ ಉತ್ತರಾಧಿಕಾರ, ಇಂಟೆಸ್ಟೇಟ್ ಸ್ಟೇಟ್, ಹೌದಾ, ಇಂಟೆ ಸ್ಟೇಟ್ ಅಂತಕ್ಕಂಥದ್ದು ಅಂದರೆ ಉತ್ತರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಉತ್ತರಾಧಿಕಾರದ ಇಚ್ಛೆ ಅನುಪಸ್ಥಿತಿ. ಇದು ಆಸ್ತಿ ಮತ್ತು ಅದರ ಉತ್ತರಾಧಿಕಾರದಲ್ಲಿ ವಾರಸುದಾರರ ವರ್ಗದ ಪಟ್ಟಿಯನ್ನು ವ್ಯಾಖ್ಯಾನಿಸ್ತೈತಿ. ಆಮೇಲೆ ವರ್ಗ ಒಂದು ವಾರಸುದಾರರು ಯಾರಂದರೆ ಮಕ್ಕಳು, ವಿಧವೆ, ಪೋಷಕರು ಇತ್ಯಾದಿಯನ್ನು ಒಳಗೊಂಡಿದೆ. ವರ್ಗ ಎರಡು ಏನಿದೆ, ವಾರಸುದಾರರು ಯಾರಂದರೆ ಒಡ ಹುಟ್ಟಿದವರು, ಸೊಸೆಯಂದಿರು, ಸೋದರಳಿಯರು, ಅಜ್ಜಿಯರು ಇತ್ಯಾದಿ. ಇತರರು ಅಂದಾಗ ಸತ್ತ ವ್ಯಕ್ತಿಗೆ ಹೆಚ್ಚು ನಿಕಟ ಸಂಬಂಧ ಹೊಂದಿರುವ ಯಾರಾದರೂ ಅಂತ ಹೇಳುತ್ತಾ. ಸೊ ಇದನ್ನು ನಾನು ಡೀಟೇಲಾಗಿ ನೋಡ್ಕೊಂಡು ಹೋಗಲ್ಲ, ನೀವು ನೋಡ್ಕೊಳ್ಳಿ. ಸೊ ಆಮೇಲೆ ಉತ್ತರಾಖಂಡ ಸಂಬಂಧಪಟ್ಟಂತೆ ಪೂರ್ವ ಪೀಠಿಕೆ ಬಗ್ಗೆ. ಪೂರ್ವ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಅಳಿಸಲು ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಪೀಠಿಕೆಯನ್ನು ಅಳವಡಿಸಿಕೊಂಡ ದಿನಾಂಕಗಳನ್ನು ಬದಲಾಯಿಸದೆ ತಿದ್ದುಪಡಿ ಮಾಡಬಹುದೇ ಎಂದು ಕೇಳಿದೆ. ಪೀಠಿಕೆ ಅಂದರೆ ಏನಂತ ನಾವು ಒಂದೊಂದಾಗಿ ನೋಡ್ಕೊಂಡೋಗೋಣ. ಎಂಬ ಪದವು ಸಂವಿಧಾನದ ಪರಿಚಯ ಅಥವಾ ಮುನ್ನುಡಿಯನ್ನು ಸೂಚಿಸ್ತೈತೆ. ಅಂದರೆ Preamble is the preface or introduction to the constitution ಅಂತ ನಾವು ಹೇಳ್ಬೋದು. ಆಮೇಲೆ ಅಮೆರಿಕನ್ ಸಂವಿಧಾನ ಮೊದಲ ಬಾರಿಗೆ ಪೂರ್ವ ಪೀಠಿಕೆಯನ್ನು ಒಳಗೊಂಡಿತ್ತು. ಈಗ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿರ್ತಕ್ಕಂಥ ಸಂವಿಧಾನಗಳು ಪೂರ್ವ ಪೀಠಿಕೆಯನ್ನು ಒಳಗೊಂಡಿದ್ದಾವೆ. ಸೊ ಭಾರತದ ಸಂವಿಧಾನದ ಪೀಠಿಕೆಯ ಉದ್ದೇಶಗಳ ನಿರ್ಣಯವನ್ನು ಆಧರಿಸಿರ್ತಕ್ಕಂಥದ್ದು. ಅಂದರೆ ಪಂಡಿತ್ ನೆಹರು ಅವರು ಏನು ಮಾಡ್ತಾರೆ, ಕರಡು ಮತ್ತು ಇದನ್ನು ಮೂವ್ ಮಾಡ್ತಾರೆ. ಅಂದರೆ drafted and moved by Pandit Nehru, objectives resolution ಅಂತ ನಾವು ಕರಿತೀವಿ ಇದನ್ನು. ಸೊ ಇದನ್ನು ಸಂವಿಧಾನಿಕ ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮೂಲಕ ತಿದ್ದುಪಡಿಯನ್ನು ಮಾಡಿ ಮೂರು ಪದಗಳನ್ನು ಸೇರಿಸಲಾಗಿದೆ: ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಅಂತ, ಐಕ್ಯತೆ ಅಂತ ನಾವು ಕರಿತೀವಿ. ಸೊ ಮುನ್ನುಡಿಯಲ್ಲಿರುವ ಕೆಲವು ಪದಗಳಂದರೆ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ, ಪ್ರಜಾಪ್ರಭುತ್ವ, ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಅಂತ ಹೇಳ್ತೀವಿ. ಮುನ್ನುಡಿ ಅಥವಾ ಇದೇನು ಪ್ರಿಯಾಂಬಲ್ ಅಂತ ಹೇಳ್ತೀವಿ. ಇದರಲ್ಲಿ ನಾಲ್ಕು ವಿಷಯಗಳು ಅಥವಾ ಘಟಕಗಳನ್ನು ಬಹಿರಂಗಪಡಿಸುತ್ತೆ. ಒಂದು ಸಂವಿಧಾನದ ಅಧಿಕಾರದ ಮೂಲ, ಆಮೇಲೆ ರಾಜ್ಯದ ಭಾರತದ ಸ್ವರೂಪ, ಭಾರತೀಯ ರಾಜ್ಯದ ಸ್ವರೂಪದ ಬಗ್ಗೆ, ಆಮೇಲೆ ಸಂವಿಧಾನದ ಉದ್ದೇಶಗಳನ್ನು ಇದರಲ್ಲಿ ತೋರಿಸ್ಬೋದು. ಆಮೇಲೆ ಸಂವಿಧಾನದ ಅಂಗೀಕಾರದ ದಿನ ಅಂದರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ನಾವು ಇದನ್ನು ಅಂಗೀಕಾರ ಮಾಡ್ಕೊಂಡಿವಿ. ಮುನ್ನುಡಿಯ ಮಹತ್ವ ಮತ್ತು ಪ್ರಖ್ಯಾತ ವ್ಯಾಖ್ಯಾನಗಳು ಏನು ಹೇಳಿದ್ದಾರೆ? ಎನ್ ಎ ಪಾಲ್ಕಿವಾಲ ಹೇಳ್ತಾನೆ, ಹೌದಾ, ಇದೊಂದು ಸಂವಿಧಾನದ ಗುರುತಿನ ಚೀಟಿ ಅಂತ, identity card of the constitution ಅಂತ ಹೇಳ್ತಾನೆ ಪ್ರಿಯಾಂಬಲ್ ಬಗ್ಗೆ. ಸೊ ಅಲ್ಲಾಡಿ ಕೃಷ್ಣಸ್ವಾಮಿ ಲಯರ್ ಆಗಿದೆ, ಅದು ಅಯ್ಯರ್ ಆಗಬೇಕು. ಏನು ಹೇಳ್ತಾನೆ ಅಂದರೆ ನಮ್ಮ ಸಂವಿಧಾನದ ಪೀಠಿಕೆಯು ನಾವು ಯೋಚಿಸಿದ್ದನ್ನು ವ್ಯಕ್ತಪಡಿಸುತ್ತದೆ ಅಥವಾ ಬಹಳ ಹಿಂದೆನೇ ಕನಸು ಕಂಡಿದ್ದೀವಿ ಅಂತ ಹೇಳ್ತಾನೆ. ಕೆ ಎಂ ಮುನ್ಷಿ ಅವರು ಹೇಳ್ತಾರೆ ಗಣರಾಜ್ಯದ ಜಾತಕ ಅಂದರೆ ಹ್ಯಾ ಪೊಲಿಟಿಕಲ್ ಹೊರಾಸ್ಕೋಪ್ ಅಂತ ಹೇಳ್ತಾರೆ. ಪಂಡಿತ್ ಠಾಕೂರ್ ಭಾರ್ಗವದಾಸ್ ಹೇಳ್ತಾರೆ ಸಂವಿಧಾನದ ಆತ್ಮ ಕೀಲಿಕೈ ಮತ್ತು ಸಂವಿಧಾನದ ರತ್ನ ಅಂತ ಹೇಳ್ತಾರೆ. ಸೊ ಎಂ ಹಿದಾಯತುಲ್ಲಾ ಹೇಳ್ತಾರೆ ಇದು, ಹೌದಾ, ರಾಜಕೀಯ ಸಮಾಜದ ಮಾದರಿಯನ್ನು ರೂಪಿಸ್ತೈತಿ ಅಂತ ಹೇಳ್ತಾರೆ. ಸೊ ಅಷ್ಟೇ ಅಲ್ಲ, ಎಂ ಹಿದಾಯತುಲ್ಲಾ ಇವರು ಜ್ವೆಲ್ ಆಫ್ the constitution ಅಂತ ಹೇಳಿದ್ದಾರೆ. ಸೊ ಸಂವಿಧಾನದ ಭಾಗವಾಗಿ ಪೀಠಿಕೆ ಮತ್ತು ಅದರ ತಿದ್ದುಪಡಿ. ಬೇರುಬಾರಿ ಯೂನಿಯನ್ ಕೆ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಂವಿಧಾನ ಏನು ಹೇಳುತ್ತಂದರೆ ಸುಪ್ರೀಂ ಕೋರ್ಟು ಇದನ್ನು ಸಂವಿಧಾನದ ಒಂದು ಭಾಗ ಅಲ್ಲ, ಆ ಕಾರಣಕ್ಕಾಗಿ ಇದನ್ನು ತಿದ್ದಲಿಕ್ಕಾಗಲ್ಲ ಅಂತ ಹೇಳ್ತಾ. ಸೊ ಆ ಕಾರಣಕ್ಕೆ ಮುಂದೆ ಮುನ್ನೂರ ಅರವತ್ತೆಂಟನೇ ವಿಧಿ ಒಳಗೆ ಇದನ್ನು ತಿದ್ದುಪಡಿ ಮಾಡಲ್ಲ. ಆದರೆ ಮುನ್ನೂರ ಅರವತ್ತೆಂಟನೇ ವಿಧಿಯಲ್ಲಿ ತಿದ್ದುಪಡಿಗೆ ಬಂದಾಗ ಕೇಶವಾನಂದ ಭಾರತಿ ಪ್ರಕರಣ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ, ಹೌದಾ, ಪೀಠಿಕೆ ಸಂವಿಧಾನದ ಭಾಗವಲ್ಲ ಅಂತ ಹೇಳಿರ್ತೈತಿ. ಆದರೆ ಈ ಕೇಸಲ್ಲಿ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದ ಕೇಸ್ ಬಂದಾಗ ಇದು ಒಂದು ಆಂತರಿಕ ಭಾಗ ಅಂತ ಹೇಳ್ತೈತಿ. ಮುನ್ನೂರ ಅರವತ್ತೆಂಟನೇ ವಿಧಿ ಏನು ತಿದ್ದುಪಡಿಸಲಾಗುವುದಿಲ್ಲ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಅದನ್ನೇನು ಮಾಡ್ತೈತಿ, ಮರುವಾಗಿ ಅರ್ಥೈಸ್ಕೊಳ್ಬೇಕಾಗತ್ತೆ. L I C of India case ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಏನು ಹೇಳುತ್ತೆ, ಇದು ಅವಿಭಾಜ್ಯ ಅಂಗ, in integral part of the constitution ಅಂತ ಹೇಳುತ್ತೆ. ಸೊ ಇಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಎರಡು ವಿಷಯಗಳನ್ನ ಇಲ್ಲಿ ಗಮನಿಸಬೇಕು. ಪೀಠಿಕೆಯು ಶಾಸಕಾಂಗಕ್ಕೆ ಶಾಸಕಾಂಗಕ್ಕೆ ಏನು ಮಾಡುತ್ತೆ, ಅಧಿಕಾರದ ಮೂಲವಲ್ಲ ಅಥವಾ ಶಾಸಕಾಂಗದ ಅಧಿಕಾರಿಗಳ ಮೇಲೆ ನಿಷೇಧವೂ ಇಲ್ಲ. ಇದು ನ್ಯಾಯಸಮ್ಮತವಲ್ಲ, ಅಂದರೆ ನಾನ್ ಜಸ್ಟಿಸೇಬಲ್, ನೆನಪಿರಲಿ. ಅಂದರೆ ಅದು ನಿಬಂಧನೆಗಳನ್ನು ನ್ಯಾಯಾಲಯಗಳಲ್ಲಿ ಜಾರಿಗೊಳಿಸುವುದಿಲ್ಲ. ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳು ವ್ಯವಹಾರದ ನಡವಳಿಕೆಗಳ ಬಗ್ಗೆ ಇದೆ, ಅದನ್ನು ನಾನು ಡಿಸ್ಕಷನ್ ಮಾಡೋದಿಲ್ಲ, ಅದನ್ನು ನೀವು ಮತ್ತೆ ನೋಡ್ಕೊಳ್ಬೋದು. ಸೊ ಅದಾದಮೇಲೆ ಇಲ್ಲಿ ರಾಷ್ಟ್ರೀಯ ಸರ್ಕಾರದಲ್ಲಿ ನಂಬಿಕೆ ಮುಖ್ಯವೇ ಅಂತ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ಸೊ ತದನಂತರದಲ್ಲಿ ನಮಗೆ ಹಣಕಾಸು ಆಯೋಗದ ಬಗ್ಗೆ, ಹೌದಾ, ಡಿಟೇಲ್ ಆಗಿ ಹಾಕಿದ್ದೀನಿ. ಹಣಕಾಸು ಆಯೋಗವು ತನ್ನ ಮೊದಲ ಸಭೆಯನ್ನು ಶ್ರೀ ಅರವಿಂದ್ ಪನಗರಿಯಾ ಅವರ ಅಧ್ಯಕ್ಷತೆಯಲ್ಲಿ ನಡೆಸಿದೆ. ಅಂದರೆ ಹಣಕಾಸು ಆಯೋಗ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷತೆಯನ್ನು ವಹಿಸಿದವರು ಅಂದರೆ ಅರವಿಂದ್ ಪನಗರಿಯಾ. ಎರಡುನೂರ ಎಂಬತ್ತು ಕ್ಲಾಸ್ ಎರಡನೇ ವಿಧಿ ಸಂವಿಧಾನವು ಏನು ಮಾಡುತ್ತಾ, ಆಯೋಗದ ಸದಸ್ಯರ ಅರ್ಹತೆಗಳು ಮತ್ತು ಅವರನ್ನು ಆಯ್ಕೆ ಮಾಡುವ ವಿಧಾನವನ್ನು ನಿರ್ಧರಿಸಲು ಸಂಸತ್ತಿಗೆ ಏನು ಮಾಡುತ್ತೆ, ಅಧಿಕಾರವನ್ನು ನೀಡಿರ್ತಕ್ಕಂಥದ್ದಲ್ಲಿ ನಾವು ಗಮನಿಸಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ, ಹೌದಾ, ಫುಲ್ ಡೀಟೇಲಾಗಿ ಹಾಕಿದ್ದೀನಿ. ಅದಾದಮೇಲೆ ನ್ಯಾಯಾಂಗ ಪ್ರಕ್ರಿಯೆಗಳು ಮತ್ತು ಅದರ ಸುಧಾರಣೆ ವರದಿಗಳನ್ನು ಹಾಕಿದ್ದೀನಿ. ಸೊ ಸಂವಿಧಾನದ ನೂರ ನಲವತ್ತೆರಡನೇ ವಿಧಿ, ಹೌದಾ, ಲೈಂಗಿಕ ಅಪರಾಧಿಗಳಿಂದ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಪೋಕ್ಸೋ ಎರಡು ಸಾವಿರದ ಹನ್ನೆರಡರಲ್ಲಿ ತಪ್ಪಿತಸ್ಥರ ಇಪ್ಪತ್ತು ವರ್ಷಗಳ ಶಿಕ್ಷೆಯನ್ನು ರದ್ದುಗೊಳಿಸಲು ಸುಪ್ರೀಂ ಕೋರ್ಟ್ ಆರ್ಟಿಕಲ್ ನೂರ ನಲವತ್ತೆರಡನ್ನು ಅನ್ವಯಿಸಬೇಕಂತ ಹೇಳುತ್ತಾ. ಕ್ಯೂರೇಟಿವ್ ಅರ್ಜಿಗೆ, ಹೌದಾ, ಕ್ಯೂರೇಟಿವ್ ಅರ್ಜಿ ಅಂತ ಬರುತ್ತಾ.
ಒಂದು ವೇಳೆ ರಾಷ್ಟ್ರಪತಿಯವರು ಏನಾದರೂ ತಿರಸ್ಕಾರ ಮಾಡಿ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದರೆ ಅದನ್ನೇನು ರಾಷ್ಟ್ರಪತಿಯವರು ತಿರಸ್ಕಾರ ಮಾಡಿದರೆ ಸುಪ್ರೀಂ ಕೋರ್ಟಲ್ಲಿ ನಾವೇನು ಮಾಡೋದು, ಕ್ಯೂರೇಟಿವ್ ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳ್ತಾ, ಹೌದಾ? ಕ್ಯೂರೇಟಿವ್ ಅರ್ಜಿ ನೂರ ನಲವತ್ತೆರಡನೇ ವಿಧಿಗೆ ಸಂಬಂಧ ಸುಪ್ರೀಂ ಕೋರ್ಟ್ ಎಲೆಕ್ಟ್ರಲ್ ಬಾಂಡ್ಗಳನ್ನು ಏನು ಮಾಡಿದೆ, ಅಸಂವಿಧಾನಿಕ ಅಂತೇಳಿ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಸೊ ಅದಾದಮೇಲೆ ಸೊ ಡೀಟೇಲಾಗಿ ನೀವು ನೋಡ್ಕೋಬೋದು. ಕಪ್ಪು ಹಣಕ್ಕೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಡೀಟೇಲಾಗಿ ನಾನು ಹಾಕಿದ್ದೀನಿ. ಅದಾದಮೇಲೆ ಮಾಹಿತಿ ಹಕ್ಕು ಆರ್ ಟಿ ಐ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ. ಸೊ ಮರಾಠ ಮೀಸಲಾತಿ ಸಮಯ ಹತ್ತು ಪರ್ಸೆಂಟ್ ಮೀಸಲಾತಿ ಏನಿದೆ ಮರಾಠಿ ಸಮುದಾಯಕ್ಕೆ, ಅಂದರೆ ಮಹಾರಾಷ್ಟ್ರದಲ್ಲಿದು, ಹೌದಾ? ನಮ್ಮಲ್ಲಿ ಹದಿನೈದನೇ ವಿಧಿ ಮತ್ತು ಹದಿನಾರನೇ ವಿಧಿಗಳು, ಸೊ ಅವುಗಳನ್ನು ನೋಡ್ಕೊಳ್ಳಿ. ಆಮೇಲೆ ನಮ್ಮಲ್ಲಿ ನೂರು ಮೂರನೇ ಸಂವಿಧಾನಿಕ ತಿದ್ದುಪಡಿಯ ಮೂಲಕ ಸೇರಿಸಲಾದ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶ ಒದಗಿಸುವ ಹಕ್ಕು, ಅದನ್ನು ನೋಡ್ಕೊಳ್ಳಿ. ಫುಲ್ ಡೀಟೇಲಾಗಿ ಕೊಟ್ಟಿದ್ದೀನಿ, ನೀವು ನೋಡ್ಕೊಳ್ಳಿ. ಆಮೇಲೆ ಸೊ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಪಂಚಾಯತ್ ರಾಜ್ ಸಂಸ್ಥೆಗಳ ಪಿ ಆರ್ ಐ ಬಗ್ಗೆ ಡೀಟೇಲಾಗಿ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಮುಕ್ತ ಭಾಷಣದ ಮೇಲೆ ಅಂದರೆ ಫ್ರೀ ಸ್ಪೀಚ್ ಮೇಲೆ ನಿಬಂಧನೆಗಳು ಬಂದಿದೆ. ಆಮೇಲೆ ಪಾಲಿ ಎಸ್ ನಾರಿಮನ್ ಅವರಿಗೆ ಸಂಬಂಧಪಟ್ಟಂತೆ ಡೀಟೇಲಾಗಿ ಹಾಕಿದ್ದೀನಿ. ಆಮೇಲೆ ಪ್ರಾದೇಶಿಕ ಸುಪ್ರೀಂ ಕೋರ್ಟ್ ಪೀಠಗಳನ್ನು ಸ್ಥಾಪನೆ ಮಾಡಲಿಕ್ಕೆ, ಹೌದಾ? ಒಂದು ವೇಳೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಏನಾದರೂ ಡಿಸೈಡ್ ಮಾಡಿದರೆ ಅದನ್ನು ಹಾಕ್ಬೋದು. ಪಹಲ್ ಯೋಜನೆಯನ್ನು ಕೂಡ ಹಾಕಿದ್ದೀನಿ. ಸೊ ಇಷ್ಟು ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತ ಏನು ಕರಿತೀವಿ, ಸಿ ಎ ಜಿ, ಹೌದಾ? ಅವ್ರದ್ದು ಡೀಟೇಲಾಗಿ ಹಾಕಿದ್ದೀನಿ, ಅದನ್ನು ನೀವು ಇದರಲ್ಲಿ ನೋಡಬಹುದು. ಸೊ ಇಷ್ಟು. ಆಮೇಲೆ ಬುಡಕಟ್ಟು ಜನಾಂಗಗಳ ಬಗ್ಗೆ ಪಿ ಟಿ ಜಿ ಅಂತ ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪು, ಅದು ನಂತರದಲ್ಲಿ ನೋಡೋಣ. ಸೊ ಇಷ್ಟು ಇವತ್ತಿನ ತರಗತಿಯಲ್ಲಿ. So thanks for watching. Let's meet again in next class. Have a nice day.